ಮೂರನೇ ವರ್ಷ. ಈ ವರ್ಷ ಇವರು ಗಂಟೆ ಸ್ವಾಮಿ, ನಾನು ಒಂದು ವರ್ಷ ಸೀನಿಯರು, ನಾಲ್ಕನೇ ವರ್ಷ ಮಾಡ್ತಾ ಇದ್ದೀನಿ. ನಮಸ್ತೆ, ವ್ಲಾಗ್ ಮಾಡ್ತಾ ಇದ್ದೀವಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ. ಕೊಡಕ್ಕೆ ಅಂತ ನಮ್ಮ ಮಧು ಸ್ವಾಮಿಗಳು, ತಂಗಿ ಸ್ವಾಮಿಗಳು ರವೆ ಉಂಡೆ ಮಾಡ್ಕೊಂಡ್ ಬಂದಿದ್ದಾರೆ ನೋಡಿ. ನಮ್ ಚೇತನ್ ಸ್ವಾಮಿಗಳು ಹೆಂಗ್ ಹಿಡ್ಕೊಂಡ್ ಬರ್ತಾ ಇದಾರೆ ಹೂವನ ಕೈಯಲ್ಲಿ. ಟೈಮ್ ಬೇರೆ ಆಗ್ಬಿಟ್ಟೈತೆ, ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕು. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಶರಣಮಯ್ಯಪ್ಪ ಶರಣಮಯ್ಯಪ್ಪ. Hi guys, welcome back to Madan Gowda YouTube channel. ಈ ವಿಡಿಯೋ ಏನು ಅಂತ ನೀವು ಆಗಲೇ ತಮ್ಮನೇಲಿ ನೋಡಿರ್ತೀರಾ. ಎಂದಿನಂತೆ ನಾನು ಪ್ರತಿ ವರ್ಷ ಶಬರಿಮಲೆ ಯಾತ್ರೆ ಮಾಡ್ತೀನಿ. ಪ್ರತಿ ವರ್ಷ ಇಯರ್ ಎಂಡಲ್ಲಿ ಹೋಗ್ತಾ ಇದ್ದೆ, ನವೆಂಬರ್ ಆ್ಯಂಡ್ ಡಿಸೆಂಬರ್ ಟೈಮಲ್ಲಿ. ಬಟ್ ಈ ವರ್ಷ ಜನವರಿ ಸ್ಟಾರ್ಟಿಂಗಲ್ಲಿ ಹೋಗ್ತಾ ಇದ್ದೀನಿ, ಜ್ಯೋತಿ ಟೈಮ್ಗೆ. ಸ್ವಲ್ಪ ಕೆಲಸ ಕಾರ್ಯಗಳಿದ್ದು ಅಂದ್ಬಿಟ್ಟು ಹೋಗೋಕ್ಕಾಗಿರಲಿಲ್ಲ. ಈಗ ಎಲ್ಲರೂ ಬಿಡು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಟೈಮು 5:45 ಆಗಿದೆ. ನಾನು ಎದ್ದಿದ್ದೆ 4:45ಗೆ. ಎದ್ದು ಚಳಿಲಿ ಚಳಿ ಸ್ನಾನ ಮಾಡಿ, ತಣ್ಣೀರು ಸ್ನಾನ ಮಾಡಿ, ದೇವ್ರಿಗೆ ಒಂದು ರೌಂಡ್ ಅಲಂಕಾರ ಮಾಡಿ, ಪೂಜೆ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಮಾಡಿ, ದೀಪ ಹಚ್ಚಿ ಈಗ ಹೊರಡ್ತಾ ಇದ್ದೀನಿ. ನಂದು 3 ವರ್ಷ ಕಂಪ್ಲೀಟ್ ಆಗಿದೆ ಗೈಸ್ ಶಬರಿಮಲೆಯಲ್ಲಿ. ಇದು ಹೋದ ವರ್ಷದ್ದು ಗಂಟೆ, ಇದು 4ನೇ ವರ್ಷ ನಂದು. 4ನೇ ವರ್ಷ. ಪ್ರತಿ ವರ್ಷನೂ ಹೋಗ್ತಾ ಇರ್ತೀನಿ. ಪ್ರತಿ ವರ್ಷ ಏನಾರೋ ಒಂದು ಹರಕೆ ಮಾಡ್ಕೊತೀನಿ. ಪ್ರತಿ ವರ್ಷ ಏನಾರು ನನ್ನ ಲೈಫಲ್ಲಿ ಏನಾರೋ ಒಂದು ಆಗಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಬೇಡ್ಕೊತೀನಿ. ಹಂಗೆ ಆ ದೇವ್ರ ಸನ್ನಿಧಿಗೆ ಹೋಗ್ಬಿಟ್ಟು ಅಯ್ಯಪ್ಪನ ದರ್ಶನ ಮಾಡ್ಕೊಂಡು ಬರ್ತೀನಿ. ಇವತ್ತು ನಾವು 3 ಜನ ಮಾಲೆ ಹಾಕ್ತಾ ಇದೀವಿ. ಇನ್ನೂ ಮಾಲೆ ಹಾಕಿಲ್ಲ, ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀನಿ. ಮಹಾಮಂಗಳಾರತಿ ಮುಗಿಸ್ಕೊಂಡು ಆಮೇಲೆ ಮಾಲೆ ಹಾಕಬೇಕು. ಈಗ ಒಂದು 3 ಜನ ಆಗಲೇ, 3 ಜನ ನನ್ನ ಸ್ನೇಹಿತರು ಆಗಲೇ ಹಾಕಿದ್ದಾರೆ ಬರುವಂಥವ್ರು. ಇವತ್ತು ನಾವು ಒಂದು 3 ಜನ ಮಾಲೆ ಹಾಕಿ 3 ದಿನಕ್ಕೆ ದರ್ಶನ ಆಗುತ್ತೆ ಅಂತ ಇವತ್ತು ಮಾಲೆ ಹಾಕ್ತಾ ಇದೀವಿ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀನಿ, let's go. ಹೇಳಿ ಸ್ವಾಮಿಗಳೇ, ನಮ್ಮ ಚೇತನ್ ಸ್ವಾಮಿಗಳು ಎಷ್ಟನೇ ವರ್ಷ ಸ್ವಾಮಿಗಳೇ ಇದು ನಿಮ್ದು?
ಮೂರನೇದು.
ಮೂರನೇ ವರ್ಷ. ಈ ವರ್ಷ ಇವರು ಗಂಟೆ ಸ್ವಾಮಿ, ನಾನು ಒಂದು ವರ್ಷ ಸೀನಿಯರು, 4ನೇ ವರ್ಷ ಮಾಡ್ತಾ ಇದ್ದೀನಿ ಅಯ್ಯಪ್ಪನ ದರ್ಶನನ. ಈಗ ಮಹಾಲಕ್ಷ್ಮಿ ಲೇಔಟಲ್ಲಿರೋ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈಗ ಮಾಲೆ ಧರಿಸ್ಬೇಕು. ಇನ್ಯಾರು ವೇಟಿಂಗು? ಎಷ್ಟು ಜನ ಬರ್ತಾ ಇದಾರೆ ಸ್ವಾಮಿಗಳೇ ಇವತ್ತು?
ಇವತ್ತು ಎಷ್ಟು ಜನ ಬರ್ತಾವ್ರೆ?
ಒಂದಿಬ್ರು ಮೂರು ಜನ ಹಾಕ್ಸ್ಕೋಬೋದೇನೋ.
ಗೊತ್ತಿಲ್ಲ, ಮೂರು ಜನ.
ಹಾಂ, ಬೈಕ್ ಎತ್ಕೊಂಡ್ ಬಂದಿದ್ದೀವಿ ಚಳಿಲಿ.
ಎಲ್ಲಿ ಗಾಡಿ ಎತ್ಕೊಂಡು?
ನೋಡೋಣ, ಮಾಲೆ ಹಾಕ್ಸ್ಕೊಂಡ ಮೇಲೆ ಸಿಗುವ. ಸೊ ಈಗ ಮಾಲೆ ತಗೊಂತಾ ಇದ್ದೀವಿ ದೇವಸ್ಥಾನದಲ್ಲೇ ಮಾಲೆ ಧರಿಸ್ಬೇಕು. ಈಗ ಮಹಾಮಂಗಳಾರತಿ ನಡೀತಾ ಇದೆ. ಈಗ ಮಾಲೆ ತಗೊಳಕ್ಕೆ ಅಂತ ಬಂದಿದ್ದೀವಿ. ನಮ್ಮ ಚೇತನ್ ಸ್ವಾಮಿಗಳು ಗಂಟೆ ಸ್ವಾಮಿ ಆಗಿದ್ದಾರೆ. ಇದು ಸ್ವಾಮಿ ಮಂಡಲ್ ಪೂಜೆದು ಮತ್ತೆ ಮಕರ ಸಂಕ್ರಾಂತಿದು ಜ್ಯೋತಿ ಉತ್ಸವ ಎಲ್ಲ ಮಾಡ್ತಾರಲ್ಲ ಅದರದ್ದು ಸ್ವಾಮಿ. ಪ್ರದೀಪ್ ಸ್ವಾಮಿಗಳೇ ನಮಸ್ತೆ, ವ್ಲಾಗ್ ಮಾಡ್ತಾ ಇದ್ದೀವಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ. ನಮ್ಮೆಲ್ಲರಿಗೂ ಇವರೇ ಈ ಸ್ವಾಮಿಗಳೇ ಸ್ವಲ್ಪ ಸೀನಿಯರು. ಇವರು ಫಸ್ಟ್ ಬರ್ತಾ ಇದ್ದಾರೆ ಸ್ವಾಮಿಗಳು, ಸುನೀಲ್ ಸ್ವಾಮಿಗಳು. ನಾವು 4ನೇ ಸತಿ ಹೋಗ್ತಾ ಇದ್ದೀವಿ. ಇವರ ಇದು ಮಾಲೆ ಡಿಫ್ರೆಂಟ್ ಇದೆ, ನಂದು ರುದ್ರಾಕ್ಷಿ ಬಂದ್ಬಿಟ್ಟಿದೆ ಸ್ವಾಮಿ. ಹೆಂಗೆ ಇದು ನಮ್ಮೊಬ್ರಿಗೆ ಮಾತ್ರ ಡಿಫ್ರೆಂಟ್ ಬಂದ್ಬಿಟ್ಟಿದೆಯಲ್ಲ.
ರುದ್ರಾಕ್ಷಿ ಇದ್ರಲ್ಲಿ
ಗ್ರೇಟ್.
ರುದ್ರಾಕ್ಷಿ ಇದ್ರೆ ಗ್ರೇಟ್ ಅಂತ. ಓಕೆ, ಈಗ ಒಂದು ಫೋಟೋ ತೆಗೆಸ್ಕೊಂಡು ಹೊರಡೋಣ. ಸ್ವಾಮಿಯೇ ಶರಣಮಯ್ಯಪ್ಪ. ನಮ್ಮ ಸಾನು ಸ್ವಾಮಿಗಳು ಬನ್ನಿ ಸ್ವಾಮಿ ನಮ್ಮ ಜೊತೆ ಈ ಸತಿ. ಬರಲ್ವಾ? ಹಾ, ಬರ್ತೀರಾ ಬರಲ್ವಾ? ಬರಲ್ವಾ ಸ್ವಾಮಿ?
ಬರಲ್ಲ ನಾನು.
ಏಂತಕ್ ಬರಲ್ಲ ಸ್ವಾಮಿ? ನಾವು ಕರ್ಕೊಯ್ತೀವಿ ಬನ್ನಿ. ನಮ್ಮ ಸಾನು ಸ್ವಾಮಿಗಳು ನಮಗೆ ಅಂತ ಊಟಕ್ಕೆ ಬೋಂಡ ಗಿಂಡ ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ನೀವು ಬಂದ್ರೆ ನಾವು ಕರ್ಕೊ ಹೋಗ್ತೀವಿ, ಬನ್ನಿ ಮಾತಾಡಿ ಏನಾದ್ರು.
ಸಾನು ಮಾತಾಡ್ರಿ, ಅಲ್ಲಿ ಕರೀತಾ ಇದಾರೆ ನೋಡಿ, ಏನೋ ಕೇಳ್ತಾ ಇದ್ದಾರೆ.
ಸಾನು ಸ್ವಾಮಿಗಳೇ, ಸ್ವಾಮಿ ಶರಣಮಯ್ಯಪ್ಪ ಅಂತೇಳಿ.
ಹೇಳು ನೀಟಾಗಿ, ಸ್ವಾಮಿಯೇ ಶರಣಮಯ್ಯಪ್ಪ.
ಹಾ, ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ ಹೇಳಿ.
ಅಯ್ಯ ಸ್ವಾಮಿ, ನನಗೆ ಅಡೆ ಸಂಬಂಧ ತಗೊಂಡು.
ನಿಮ್ಮ ಅಯ್ಯ ಸ್ವಾಮಿಗೆ ಆಟ ಸಾಮಾನು ತಗೊಬನ್ನಿ ಅನ್ನಿ, ತಗೊಬನ್ನಿ ಅನ್ನಿ.
ಗೊಂಬೆ ಗೊಂಬೆ ತಗೊಬನ್ನಿ.
ಮಿನಿಮಮ್ 10,000 ರೂಪಾಯಿ ಶಾಪಿಂಗ್ ಮಾಡ್ಕೊ ಬರ್ತಾರೆ ನಮ್ಮ ಚೇತ ಸ್ವಾಮಿಗಳು ನಿಮಗೆ. ಸೊ ಸ್ವಾಮಿಗಳೇ, ನೆಕ್ಸ್ಟ್ ಡೇ ಮಾರ್ನಿಂಗು ಈಗ ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಇವತ್ತು ಇರ್ಮುಡಿ ಐತೆ, ಗಾಡಿಗೆ ಒಂದು ಸ್ವಲ್ಪ ಹೂವು ಬೇಕು, ಹೂನಾರ ಬೇಕು, ನಮ್ಗಳಿಗೂ ಒಂದು ಸ್ವಲ್ಪ ಹೂನಾರ ಬೇಕು. ನಮ್ಮ ಚೇತನ್ ಸ್ವಾಮಿ ಆಗಲೇ ಕಾರ್ ತೆಗ್ದಿದ್ದಾರೆ. ಈಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ, ನಾವು ಇಬ್ಬರೇ ಹೋಗ್ತಾ ಇದ್ದೀವಿ. ಸ್ವಾಮಿ, ಈಗ ದಾಸರಳ್ಳಿಗೆ ಹೋಗೋಣ, ಮಾರ್ಕೆಟ್ಗೆ ಹೋಗೋಣ?
ಎಲ್ಲ ಹೇಳಿದಿರ ಅಲ್ಲಿ.
ಮಾರ್ಕೆಟ್ಗೆ ಹೋಗ್ಬಿಡೋಣ ನಡೀರಿ, ಒಂದು ಅರ್ಧ ಗಂಟೆ ಟ್ರಾಫಿಕ್ ಇರಲ್ಲ ಈ ಟೈಮಲ್ಲಿ. ಟೈಮು ಎಷ್ಟು? 5 ಗಂಟೆ 38 ನಿಮಿಷ ಆಗಿದೆ. ಸ್ವಲ್ಪ ಬೇಗ ಹೋಗಿ ಬೇಗ ಬರಬೇಕು, ಇವತ್ತು ಕೆಲಸಗಳು ಜಾಸ್ತಿ ಇದೆ. ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀವಿ. ಇವತ್ತು ವೈಕುಂಠ ಏಕಾದಶಿ ಬೇರೆ, ಸಿಕ್ಕಾಬಿಟ್ಟೆ ರಶ್ ಇರುತ್ತೆ. ಆ್ಯಂಡ್ ಹೂವದ ರೇಟ್ ಮಾತಾಡ್ಸೋಕ್ಕಾಗಲ್ಲ ಸ್ವಾಮಿ, ತುಂಬ ಜಾಸ್ತಿ ಇರುತ್ತೆ. ನೋಡೋಣ ಹೆಂಗೆ ಸಿಗುತ್ತೆ, ಯಾವ ರೇಟಲ್ಲಿದೆ ಹೂವು ಅಂತ ಹೋಗ್ಬಿಟ್ಟು ಸಿಗ್ತೀವಲ್ಲಿ. ನೋಡಿ ನಮ್ಮ ಚೇತನ್ ಸ್ವಾಮಿಗಳು ಹೆಂಗ್ ಹಿಡ್ಕೊಂಡ್ ಬರ್ತಾ ಇದಾರೆ ಹೂವನ ಕೈಯಲ್ಲಿ. ಟೈಮ್ ಬೇರೆ ಆಗ್ಬಿಟ್ಟೈತೆ, ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕು. ಎಷ್ಟು ಗಂಟೆಗೆ ಸ್ವಾಮಿ ಇವತ್ತು ಎದ್ದಿದ್ದು ನಾವು?
5:30ಗೆ.
5:30ಗೆ ಎದ್ದಿದ್ವಿ ನಾವು. 4 ಗಂಟೆಗೆ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡ್ ಬರ್ಬೇಕಾಯ್ತು, ಲೇಟ್ ಬೇರೆ ಆಗ್ಬಿಟ್ಟೈತೆ. ಬೇರೆ ಸ್ವಾಮಿಗಳು ಫೋನ್ ಮಾಡಿ ಹಿಂಸೆ ಇಡ್ತಾವ್ರೆ. ಸ್ವಾಮಿ ಶರಣಂ. ಈಗ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಮಹಾಮಂಗಳಾರತಿಗೆ ಭಾಗಿಯಾಗಬೇಕು. ಹೋಗೋಣ ಬನ್ನಿ.
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ
ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬರ್ತೀವಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ಓಂ ಗುರುನಾಥ ಗುರುವಾಂ ಗುರುವೇ ಸ್ವಾಮಿ ಅಯ್ಯಪ್ಪ ಸ್ವಾಮಿ ತಿಂದ ತೋಂ ತೋಂ
ಅಯ್ಯಪ್ಪ ತಿಂದಕ ತೋಂ ತೋಂ ಸ್ವಾಮಿ ತಿಂದಕ ತೋಂ ತೋಂ
ಅಯ್ಯಪ್ಪ ತಿಂದ ತೋಂ ತೋಂ ಸ್ವಾಮಿ ತಿಂದ ತೋಂ ತೋಂ
ಅಯ್ಯಪ್ಪ ತಿಂದಕ ತೋಂ ತೋಂ.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಬರ್ತೀವಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಬರ್ತೀವಪ್ಪ ಓಂ ಸ್ವಾಮಿಯೇ
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ. ಓಂ ಸ್ವಾಮಿ ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ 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 ಸ್ವಾಮಿಯೇ
ಶರಣಮಯ್ಯಪ್ಪ. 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 ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮಪ್ಪ ಅಯ್ಯಪ್ಪ ಬರ್ತೀವಪ್ಪ ಅಯ್ಯಪ್ಪ ಕಾಪಾಡಪ್ಪ ಅಯ್ಯಪ್ಪ.
ನೋಡಿ ಇಲ್ಲಿ ನಮ್ಮ ಸಾನು ಮನೆ ಸಾನು ಬಂದಿದೆ ಬಂಗಾರಿ. ಅವರ ಅಮ್ಮ ರಮ್ಯಾ ಅವರು ಕೂಡ ಬಂದಿದ್ದಾರೆ.
ಏ ಸ್ವಾಮಿ, ಈಗ ನೋಡಿ ಸ್ವಾಮಿಯೇ ಹೇಳಿ ಸ್ವಾಮಿ.
ಹೇಳಪ್ಪ.
ಹೇಳುತ್ತೆ ಸ್ವಾಮಿ. ಸ್ವಾಮಿಯೇ ಹೇಳಿ, ನಾಚ್ಕೊಬಿಡಿ ಹೇಳ್ರಿ.
ನಾಚಿಕೆ ಈಗ ಆಗಲ್ಲ.
ನಮ್ ಬ್ಲಾಗಲ್ಲಿ ಹೇಳಿದ್ದಾರೆ.
ನಮಸ್ಕಾರ. ಏನ್ ಡೈರೆಕ್ಟ್ ಎದ್ ಬಂದ್ಬಿಟ್ರಾ? ಡೈರೆಕ್ಟ್ ಎದ್ ಬಂದ್ಬಿಟ್ರಾ?
ಏ ಇಲ್ಲ, ಹೆಲ್ಮೆಟ್ ಹಾಕೋ ಬಂದಿಲ್ಲ ಅದಕ್ಕೆ.
ಮತ್ತೆ ದೊಡ್ಡಮ್ಮ ಬಂದವ್ರು ನೋಡು.
ಒಂದು ಫ್ರೆಶ್ ಅಪ್ ಆಗಿ ಸ್ವಾಮಿಗಳು ಬಂದಿದ್ದಾರೆ.
ಹೇಳು.
ಹೇಳು ಮಗನೇ ಸ್ವಾಮಿಯೇ.
ಹೇಳಲ್ಲ.
ನಾಚ್ಕೋತಾರೆ ಬಿಡಿ ಸ್ವಾಮಿಗಳು.
ನಾಚಿಕೆ ಎಲ್ಲ ಊರಿಂದ ಆಚೆಗಿರ್ಬೇಕು.
ಹಾಯ್ ಮಾಡ್ಬಿಡು ಹೋಗ್ಲಿ. ಹಾಯ್ ಗಾಯ್ಸ್ ಅನ್ಬಿಡು.
ಹಾಯ್ ಅನ್ನು. ಹಾಯ್ ಮಾಡು.
ಹಾಯ್ ಅನ್ಬಿಡು.
ಹಾಯ್ ನಾನೇ ಅಂತೀನಿ ಬಿಡು.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ನಮ್ಗೆ ಕೊಡಕ್ಕೆ ಅಂತ ನಮ್ಮ ಮಧು ಸ್ವಾಮಿಗಳು, ತಂಗಿ ಸ್ವಾಮಿಗಳು ರವೆ ಉಂಡೆ ಮಾಡ್ಕೊಂಡ್ ಬಂದಿದ್ದಾರೆ. ಹೇಳ್ಬಿಡಿ ಇರ ಲಾಸ್ಟ್ ಬ್ಲಾಗ್ ಅಲ್ಲಿ ಸ್ವಾಮಿ. ಈಗ ರವೆ ಉಂಡೆ ಅಂತ ಹಾಕಿದಿರಲ್ಲ ಬ್ಲಾಗ್ ಅಲ್ಲಿ, ಮಾಡೋದ್ ಹೇಳಿ ಯಾರಿಗೆ ಅಂತ ಹೇಳಿರ್ಲಿವಾ? ಹೇಳಿದೀರಾ? ತಿನ್ರಿ. Thank you.
ಟೇಸ್ಟ್ ಹೆಂಗಿದೆ? ಅಯ್ಯಪ್ಪ, ಎಲ್ಲರೂ ತಿನ್ಸ್ಬಿಡ್ತೀನಿ.
ನಂದೀಶ್, ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಅಣ್ಣನ್ ಕಳ್ಸ್ಕೊಡ್ಬೇಕಲ್ವಾ ಮದನ್ ಸ್ವಾಮಿನ? ಮದನ್ ಸ್ವಾಮಿ ಕಳ್ಸ್ಕೊಡ್ಬೇಕಲ್ಲ.
ಕಟ್ತಾ ಇದ್ದಾರೆ. ಹುಷಾರು. ಕೊಡಿ, 50 ರೂಪಾಯಿ ಕೊಡಿ. ಇಲ್ಲಿ ತಗೊಳ್ಳಿ ಮದನ್ ಸ್ವಾಮಿ ಅಣ್ಣ, ಅಣ್ಣ ಸ್ವಾಮಿ. ಹಾ.
ಏ, ಇವನಿಗೆ ಕೊಡು, ಇವನಿಗೆ. ಅವನಪ್ಪ ಅಪ್ಪದಿಂದ ಕೂಗಾಡ್ತಾನೆ ತಾವೇ.
ಬಾಯ್.